ಒಂದು ರೆಕಾರ್ಡಿಂಗ್ ಆ ಮನೆಯಲ್ಲಿ ಏನ್ ಅಂದ್ಕೊಂಡಿದ್ದೀರಾ ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ ನನ್ನ ರೆಡಿ ಸಾಯಿಸಬೇಕು ಅನ್ಕೊಂಡಿದ್ರೆ

ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು ನೀನ್ ಹೆಂಗ್ ನನ್ ಕರ್ಕಿ ಅಂತೀಯ ನೀನ್ ಹೆಂಗ್ ಕರ್ಕಿ ನೀನ್ ಅವ್ಳ ಬಟ್ಟೆ ಎತ್ತಿದ್ಲು ಕಣ ಬಟ್ಟೆ ಕಿತ್ತ ಕಿತ್ತೆ ನೀನ್ ಅಸೈವ್ ಮಾತಾಡ್ಬೇಡ ನೀ ರಶಾ ಅವ್ಳ ಬಟ್ಟೆ ಎತ್ತದ್ಲು ನೀನ್ ಅಕ್ಕ ನಾನು ಬಟ್ಟೆ ಕಿತ್ತ ಎತ್ತಿದ ಬಟ್ಟೆ ಕಿತ್ತ ಎತ್ತಿದ್ಲು ರಶಾ ಸುಮ್ಮನೆ ಯಶಾ ನಿನ್ಮೇಲೆ ಆಣೆ ಇರ್ತೀನಿ ನಾನು ಸುಳ್ಳು ಹೇಳ್ಬೇಡ ಯಶಾ ಮನೆಯೊಳಗೆ ಬಂದಿಲ್ಲ ನೀನು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ 9353224116 थ्री फाइव थ्री डबल टू फोर डबल वन पब्लिक इंपैक्ट जनशक्त निर्णायक